ಯುವಜನ ಹೋರಾಟಗಾರರು ತಿಮರೋಡಿ ರವರು ಸಿದ್ದರಾಮಯ್ಯರವರು ನಾಲ್ಕು ಕೊಲೆ ಮಾಡಿದ್ದಾರೆ ಅಂತ ಹೇಳಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಆ ಕಾರಣಕ್ಕೆ ಇವತ್ತೇ ಸಭೆ ಏನು ವಿಧಾನಸಭೆಯಲ್ಲಿ ಆಗುತ್ತೆ, ಗೃಹ ಸಚಿವರು ತಕ್ಷಣ ಇವಾಗ ಸಂಜೆ ಒಳಗೆ ತಿಮ್ಮರೆಡ್ಡಿಯನ್ನು ಅರೆಸ್ಟ್ ಮಾಡಿ ಅಂತ ಹೇಳ್ತಾರೆ. ಇನ್ನೊಂದು ಸರ್, ಮುಖ್ಯವಾಗಿ
ಅಂದ್ರೆ ಇವತ್ತು ನಾನು ಕೂಡ ಬರ್ತಾ ಓದ್ದೆ, 24 ಈ ಥರದ್ದು ಯಾವುದೋ ಒಂದು ಪ್ರಕರಣ ಮುಖ್ಯಮಂತ್ರಿ ಮೇಲೆ ಹೇಳಿದ್ದಕ್ಕೆ ಅವ್ರ ಮೇಲೆ ಶಿಕ್ಷೆ ಆಗುತ್ತೆ. ನನಗೆ ಇದ್ರ ಬಗ್ಗೆ ಸ್ವಲ್ಪ ಇನ್ನೂ ಆಳವಾಗಿ ನೋಡಬೇಕು. ನನ್ನ ಪ್ರಕಾರ ಅಭಿವ್ಯಕ್ತಿ ಸ್ವಾತಂತ್ರ್ಯ ಒಂದು ಪ್ರಜಾಪ್ರಭುತ್ವಕ್ಕೆ ಬಹಳ ಮುಖ್ಯ ಆಗುತ್ತೆ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಬಹಳ ಮುಖ್ಯ ಆಗತ್ತೆ ಅಂದ್ರೆ ಎಷ್ಟೋ ಸರಿ ನಮ್ಗೆ ಇಷ್ಟ ಇಲ್ಲದೆ ಇರೋದು ಕೂಡ ಜನ ಮಾತಾಡೋ ಒಂದು ರೀತಿ ಹಕ್ಕು ನಾವು ಅದನ್ನ ಉಳಿಸ್ಕೊಡ್ಬೇಕು. ನಮಗೆ ಟೀಕೆ ಟಿಪ್ಪಣಿ ಬೇಕು, ನಮಗೆ ಚರ್ಚೆ, ನಮಗೆ ವಿಶ್ಲೇಷಣೆ ಬೇಕು. ಆದರೆ ನಿಂದನಾತ್ಮಕ ಮಾತು ಎಷ್ಟು ಮಟ್ಟಿಗೆ ಸಹಿಸ್ಬೋದು ಅನ್ನೋ ಪ್ರಶ್ನೆ ಬರುತ್ತೆ. ಅದು ಒಂದು ಜಾತಿನಲ್ಲೋ ಧರ್ಮದಲ್ಲೋ ಲಿಂಗದಲ್ಲೋ ನಿಂದನಾತ್ಮಕ ಮಾತು. ಬಟ್ ಅದು ಬಿಟ್ಟರೆ ಯಾವುದೋ ಒಂದು ಆರೋಪ ಮಾಡಿದರೆ ಮುಖ್ಯಮಂತ್ರಿ ಮೇಲೆ, ಅಂದ್ರೆ ಮುಖ್ಯಮಂತ್ರಿ ಅದನ್ನ ಇಲ್ಲ ಅನ್ಬೇಕು ಹೊರತು ಅವ್ರನ್ನ ಬಂಧಿಸ್ಬೇಕೋ, ಅವ್ರನ್ನ ಮೇಲೆ ಒಂದು ಇಡೀ ಅಧಿಕಾರ ಒಂದು ಬ್ರಹ್ಮಾಸ್ತ್ರ ಮೇಲೆ ಬಳಸ್ಬೇಕೋ, ಆ ಪ್ರಶ್ನೆಗಳು ಬರಲೇಬೇಕು. ನಮ್ಗೆ ಇವತ್ತಿನ ದಿನ ಈ ರೀತಿ ಆ ಒಂದು ಕಾರಣಕ್ಕೆ ಅವ್ರನ್ನ ಬಂಧಿಸ್ಬೇಕು ಅನ್ನೋದು ನನಗೆ ಸರಿ ಕಾಣಿಸಲ್ಲ. ಮುಖ್ಯಮಂತ್ರಿಯವರು ಹೇಳ್ಬೇಕು, ಅಥವಾ ಅವ್ರು ಬಿಟ್ಟರೆ ಮೀಡಿಯಾದ ಅವ್ರ ಕಡೆಯವ್ರು ಯಾರು ಹೇಳ್ತಾರೋ ಇದೆಲ್ಲ ಸುಳ್ಳು, ಇದೆಲ್ಲ ಸುಮ್ಮನೆ ಲೂಸ್ ಟಾಕ್ ಅನ್ನೋ ರೀತಿನಲ್ಲಿ ಹೇಳಬೇಕು ಹೊರತು ಅವ್ರ ಮೇಲೆ the power of the state is enormous. ಸ್ಟೇಟಿಗೆ ಬಹಳ ಪವರ್ ಇದೆ. ಸೊ ಆ ಸ್ಟೇಟನ್ನು ಪ್ರಶ್ನೆ ಮಾಡೋರು ಯಾರೇ ಇರ್ಬೋದು, ಆದ್ರೆ ಪ್ರಶ್ನೆ ಮಾಡೋಕೆ ಹಕ್ಕಿರ್ಬೇಕು ಹೊರತು ಅವ್ರ ಮೇಲೆ ಬಂಧಿಸೋದು, ನಾನು ಅದ್ರಲ್ಲಿ ಬಲಿಪಶು ಆಗಿದ್ದೀನಿ. ಅದನ್ನ ಆ ರೀತಿನಲ್ಲಿ ನಾವು ಸತ್ಯ ಹೇಳಿದ್ರು ಬಲಿಪಶು ಆಗಿದ್ದೀವಿ. ಸುಳ್ಳು ಹೇಳೋಕ್ಕೂ ಹಕ್ಕಿದೆ. ನಿಂದನಾತ್ಮಕ ಮಾತು ಬಿಟ್ಟು ಹಿಂಸೆ ಪ್ರಚೋದನೆ ಮಾಡಕ್ಕೆ ಸುಳ್ಳು ಹೇಳೋಕ್ಕೂ ಹಕ್ಕಿರ್ಬೋದು. ಆದರೆ ನಮಗೆ ಆದಷ್ಟು ನಾವು ನುಡಿದಂತೆ ನಡೆಯೋರಾಗಬೇಕು. ಮತ್ತು ನನ್ನ ಪ್ರಕಾರ ನಾನು ಹೇಳೋದಾಗಿದ್ದೆ, ನಾನು ಹೇಳೋದಲ್ಲ, ನಾನು ಸತ್ಯ ಹೇಳ್ತೀನಿ. ಸೊ ಆ ನಿಟ್ಟಿನಲ್ಲಿ ಸತ್ಯನ ಮುಂದುವರಿಸ್ಬೇಕು ಅಂತ ನನ್ನ ವಾದ ಇದೆ.